ಶರಣು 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 ಶರಣು. ಆಟದ ಮೊದಲಿಗೆ ಹಾಸನಾಂಬ ತಾಯಿಗೆ, ಆಟದ ಮೊದಲಿಗೆ ಹಾಸನಾಂಬ ತಾಯಿಗೆ ಶರಣು ಶರಣು ತಾಯೇ ಶರಣು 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 ತಾಯೇ ಶರಣು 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 ಶರಣು. ಆಟದ ಮೊದಲಿಗೆ ಹಾಸನಾಂಬ ತಾಯಿಗೆ, ಆಟದ ಮೊದಲಿಗೆ ಹಾಸನಾಂಬ ತಾಯಿಗೆ ಶರಣು ಶರಣು ತಾಯೇ ಶರಣು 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 ತಾಯೇ ಶರಣು ಶರಣು. ಉತ್ತಲಿತ ಮಹಾಪ್ರಭುವೇ ಶರಣು ಶರಣು, ಉತ್ತಲಿತ ಮಹಾಪ್ರಭುವೇ ಶರಣು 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 ಶರಣು. ಇಳನ್ನ ಇಳಿಸಿದ ಕೈಗೆ ಶರಣು ಶರಣು, ಇಳನ್ನ ಇಳಿಸಿದ ಕೈಗೆ ಶರಣು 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 ಶೈಲ ಶರಣು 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 ಶೈಲ ಶರಣು ಶರಣು. ನಾಟಕ ಮಾಡಿಸಿದ ಮನಸ್ಸಿಗೆ, ನಾಟಕ ಮಾಡಿಸಿದ ಮನಸ್ಸಿಗೆ ಶರಣು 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 ವೇದ ಶರಣು ಶರಣು. ನಾಟಕ ಮಾಡಿಸಿದ ಮನಸ್ಸಿಗೆ, ನಾಟಕ ಮಾಡಿಸಿದ ಮನಸ್ಸಿಗೆ ಶರಣು ಶರಣು ವೇದ ಶರಣು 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 ವೇದ ಶರಣು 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 ಶರಣು.
ಶರಣು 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 ತಾಯೇ ಶರಣು.
ಪ್ರೀತಿಯ ಕಲಾಭಿಮಾನಿ ಪ್ರೇಕ್ಷಕರೇ, ಒಂದು ಸ್ಥಳೀಯ ಕೃತಿ, ಅದರಲ್ಲೂ ಒಂದು ಕಾದಂಬರಿ ನಾಟಕ ಆಗೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. Shailaja Hassan ರವರ ಇಳಾ ಕಾದಂಬರಿ ಈಗ ನಿಮ್ಮ ಮುಂದೆ ರಂಗಕೃತಿಯಾಗಿ ಬಂದಿದೆ.
ಈ ನಾಟಕವನ್ನ ನಿಮ್ಮ ಮುಂದೆ ತರಲೇಬೇಕೆಂಬ ಹಂಬಲ ಹೊತ್ತು ಈ ರಂಗತೇರನ್ನು ಎಳೆದವರು ವೇದಶ್ರೀ ರಾಜ್ರವರು. ಮಹಿಳೆಯರೇ ಸೇರಿ ಈ ನಾಟಕವನ್ನ ಅಭಿನಯಿಸಿದ್ದೇವೆ. ತಪ್ಪುಗಳಿದ್ದರೆ ಮನ್ನಿಸಿ, ಖುಷಿಯಾದರೆ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿ.
ಇಳ ಅಂದ್ರೆ ಭೂಮಿಗೆ ಮತ್ತೊಂದು ಹೆಸರು. ಈ ನಾಟಕ ನಮ್ಮ ಮಲೆನಾಡಿನ ಜನರ ಜೀವನವನ್ನ ನಿಮ್ಮ ಮುಂದೆ ತೆರೆದಿಡುತ್ತದೆ. ನಮ್ಮ ಹಾಸನ ಮತ್ತು ಸಕಲೇಶ್ಪುರ ಜನರ ಜೀವನವನ್ನ ನಿಮ್ಮ ಮುಂದೆ ತೆರೆದಿಡುವ ಒಂದು ಸಣ್ಣ ಪ್ರಯತ್ನವೇ ಈ ನಮ್ಮ ನಾಟಕ.
ಮಲೆನಾಡು ಎಂದ್ರೆ ಚಳಿ, ಆ ಚಳಿಗೊಂದಿಷ್ಟು ಕಾಫಿ ಅದ್ಭುತ ಅಲ್ವಾ? ನಮ್ ಕಡೆ ಕಾಫಿ ಬೀಜಗಳನ್ನ ನೇರವಾಗಿ ತಂದು ಒಲೆ ಮೇಲೆ ಹುರಿದು ಇನ್ನೊಂದಿಷ್ಟು ಫ್ರೆಶ್ ಆಗಿ ತಯಾರಿಸುವ ಕಾಫಿ ಅದ್ಭುತ ಅಲ್ವಾ?
ಸ್ವಾಮಿ, ಇದು ಮಾಲ್ಗುಡಿ ಮಾಮಿ ಕಾಫಿ ಅಲ್ಲ, ನಮ್ಮ ಮಲೆನಾಡ ಕಾಫಿ.
ಕ್ಷೇತ್ರದಲ್ಲಿ ಸಕಲೇಶಪುರದ ಇಳಾ ಎಂಬ ರೈತ ಮಹಿಳೆಗೆ ಜಿಲ್ಲಾಧಿಕಾರಿಗಳಿಂದ ಸನ್ಮಾನಿಸಿ ಗೌರವಿಸಲಾಗುವುದು. ಇಳಾರವರು ಜಗತ್ತಿನ ಎಲ್ಲ ರೈತರಿಗೆ ಮಾದರಿಯಾಗಿದ್ದಾರೆ. ಇವರಿಗೆ ಹಾಸನದ ಜಿಲ್ಲಾ ಸಾಹಿತಿಗಳು, ಬರಹಗಾರರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ನಮಸ್ಕಾರ.
ವೇದಿಕೆಯ ಮೇಲಿನ ಎಲ್ಲ ಗಣ್ಯರೇ, ಸಭೆಯಲ್ಲಿನ ಎಲ್ಲ ಮಾನ್ಯರೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ಸಂಭ್ರಮದ ದಿನ. ಅದೇನೆಂದರೆ, ನಿಮ್ಮ ಊರಿನವರೇ ಆದ ಇಳಾ ಈ ಹೆಣ್ಣು ಮಗಳಿಗೆ ಈ ದಿನ ಸನ್ಮಾನ ಕಾರ್ಯಕ್ರಮವಿರುತ್ತದೆ. ನಿಮಗೆಲ್ಲ ಕಾರಣ ಗೊತ್ತೇ ಇರುತ್ತದೆ. ನೋಡಿ, ಈ ಜಗತ್ತು ಗಂಡಸನ್ನು ಮಾತ್ರ ಗುರುತಿಸುತ್ತದೆ, ಏಕೆಂದರೆ ಆತ ಬಲಿಷ್ಠ ಎಂದು. ಅದು ಸುಳ್ಳು. ಹೆಣ್ಣು ಗಂಡಿಗಿಂತ ಯಾವುದರಲ್ಲಿ ಕಡಿಮೆ ಇದ್ದಾಳೆ? ನಮ್ಮ ದೇಶದಲ್ಲೇ ನೋಡಿ, ಅನೇಕ ಹೆಣ್ಣು ಮಕ್ಕಳು ಸಾಧನೆ ಮಾಡಿ ಹೆಸರನ್ನು ಮಾಡಿದ್ದಾರೆ. ಉದಾಹರಣೆಗೆ ಕಿರಣ್ ಬೇಡಿ, ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಂ, ವಿನೇಶಾ ಫೋಗಟ್, ನೀರಜಾ ಬಾನೋಟ್, ಹೀಗೆ ಹೇಳುತ್ತಾ ಹೋದರೆ ಎಷ್ಟೋ ಹೆಣ್ಣು ಮಕ್ಕಳು ಸಾಧನೆಯನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಇಳಾ ಕೂಡ.
ಇಳೆ ಎಂದರೆ ಭೂಮಿ. ಇಲ್ಲಿ ಇಳ ಇಳೆಯಾಗಿ ಈ ಭೂಮಿಗೆ ಬೆವರನ್ನು ಹರಿಸಿ ರೈತ ಮಹಿಳೆಯಾಗಿದ್ದಾಳೆ. ಒಂದು ಹೆಣ್ಣು ಮಗಳು ರೈತ ಮಹಿಳೆ ಆಗುವುದೆಂದರೆ, ಅದರಲ್ಲೂ ಪ್ರಗತಿಪರ ರೈತ ಮಹಿಳೆ ಆಗುವುದೆಂದರೆ ಸಾಮಾನ್ಯವಾದ ವಿಷಯವೇ? ಇಲ್ಲಿ ಇಳ ಇಳೆಯಲ್ಲಿ ಕಳೆ ಕಿತ್ತು ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆಯನ್ನು ಬೆಳೆದಿದ್ದಾಳೆ. ಈ ಭೂಮಿಗೆ ಮಗಳಾಗಿದ್ದಾಳೆ, ನಮಗೂ ನಿಮಗೂ ಮಾದರಿಯಾಗಿದ್ದಾಳೆ. ಅಂತಹ ರೈತ ಮಹಿಳೆ ಇಲಾಗೆ ಈ ದಿನ ಸನ್ಮಾನ ಕಾರ್ಯಕ್ರಮ ನಡೀತದೆ. ಈ ರೈತ ಮಹಿಳೆ ಇಲಾಗೆ ಪ್ರಗತಿಪರ ರೈತ ಮಹಿಳೆ ಎಂಬ ಬಿರುದನ್ನು ಕೊಟ್ಟು ಈ ದಿನ ಸನ್ಮಾನವನ್ನು ಮಾಡಲಾಗುತ್ತಿದೆ. ತಾವುಗಳೆಲ್ಲ ದಯವಿಟ್ಟು ಎದ್ದು ನಿಂತು ದೀರ್ಘ ಕರತಾಡದ ಮೂಲಕ ಆಕೆಗೆ ಗೌರವವನ್ನು, ಅಭಿಮಾನವನ್ನು ಸೂಚಿಸೋಣ.
ಈ ನಾಟಕದ ಮುಖ್ಯ ಪಾತ್ರ. ನೀವೆಲ್ಲಿ ಕೂತೀರಾ? ಎಲ್ಲಿಗೆ ಬರ್ತೀರಾ?
ಈ ದಿನ ಸನ್ಮಾನಕ್ಕೆ ಪಾತ್ರರಾದಂತಹ ಇಳಾ ತಮ್ಮ ಕನಸು ನನಸಾದ ಬಗ್ಗೆ ಕೆಲವು ಮಾತುಗಳನ್ನು ಆಡಬೇಕೆಂತ ಕೋರ್ತೇನೆ.
ಮೊದಲು ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಈ ನಿಮ್ಮ ಇಳಾ ರೈತ ಮಹಿಳೆಯಾಗಿ ಮಾರ್ಪಟ್ಟಿದ್ದು ಅಂದರೆ ಅದೊಂದು ದೊಡ್ಡ ಕನಸು. ಅದೇನಪ್ಪ ಅಂದರೆ,
ಓಯ್ ಮಾರಾಯರೆ, ಓಯ್ ಮಾರಾಯರೆ, ಈ ಮಳೆ ಬಂದ್ಬಿಟ್ರೆ ಸಾಕು, ಎಂದು ಕಂಡಿಲ್ದಂಗ್ ನೋಡ್ತಾ ಕುಳಿತ್ಬಿಟ್ರೆ ಇವ್ರ ಕತೆ ಮುಗೀತು. ಒಂದಿಷ್ಟು ಕೆಲಸ ಎಲ್ಲ ಬಾಕಿ. ಯಾಕಾದ್ರೂ ಈ ಮಳೆ ಸುರಿಯುತ್ತೋ? ಅಲ್ಲ, ರಸ್ತೆನೇ ಕಾಣ್ದ ಸುರಿಯೋ ಈ ಮಳೆಯಲ್ಲಿ ಏನ್ ಸೌಂದರ್ಯ ಅಡಗಿದೆಯೋ ನಾನಂತೂ ಕಾಣೆ. ಈ ಮರೇರೆ, ತಿಂಡಿ ತಿಂದು ತೋಟಕ್ಕೋಗಿ ಕೆಸರು ಸೊಪ್ಪು ತನ್ನಿ.
ನೀಲಾ, ನೋಡಲಿ ಆ ಸುರಿತಿರೋ ಮಳೆಯ ನಿನಾದ, ಮಳೆ ಹನಿಗಳು ಭೂಮಿಗೆ ಬಿದ್ದಾಗ ಹೊರಬರುವ ಘಮ, ಆಹಾ ಎಂತ ಅದ್ಭುತ ಅಲ್ವಾ? ಇನ್ ಕೆಲವೇ ವರ್ಷ ನೀಲ, ನಾನ್ ಮಳೆ ನಿನ್ ಮನೆಗ್ ಬಂದ್ರೆ ನನ್ ಮಗಳು ಇಳ, ಡಾಕ್ಟರ್ ಇಳ ಔಷಧಿ ಕೊಡ್ತಾಳೆ, ಏನಂತೀಯ?
ಹೌದು ರೀ, ನಮ್ಮ ಕಷ್ಟ ಎಲ್ಲ ಮಂಜಿನ ಕರಗೋಗುತ್ತೆ. ಈ ಜಮೀನು ತೋಟ ಸಹವಾಸವೇ ನಮಗ್ ಬೇಡ, ಎಲ್ಲ ಮಾರಿ ಬೇರೆ ಕಡೆ ಸೆಟ್ಲಾಗೋಣ ನಮ್ ಇಳಾ ಜೊತೆ.
ಇಲ್ಲ ನೀಲ, ನಾನು ನನ್ನ ಜಾಗದಲ್ಲೊಂದು ಶಾಲೆ ಕಟ್ಟಿಸ್ಬೇಕಂತಿದ್ದೀನಿ. ಅದರಿಂದ ಎಷ್ಟೋ ಬಡ ಕುಟುಂಬಗಳಿಗೆ ಉಪಯೋಗವಾಗುತ್ತೆ
ಓಹೋ, ರಾಯರೇನೋ ಪ್ಲಾನ್ ಹಾಕಿದ್ದಾರೆ ಅಂತಾಯ್ತು.
ಅಲ್ವಾ ಮತ್ತೆ?
ಬಂಗಾರ ಹೊತ್ತವಳೇ, ಜೇನ ಕನಸ ಬಂದವಳೇ, ಬಂಗಾರ ಹೊತ್ತವಳೇ,
ಹಲೋ ನೀಲಾ, ಕಾಫಿ ತಗೋಬಾ.
ಸರಿ ರೀ.
ಹೌದಾ? ಹೋದ ಸಾರಿ ಶುಂಠಿ ಹೋಯ್ತು, ಈ ಸಾರಿ ಕಾಫಿ ರೇಟ್ ಇಳಿದಿದೆಯಂತೆ. ಈ ಬೆಳೆನ ನಂಬಿ ಸಾಲ ಸಾಲ ಮಾಡಿದ್ದಕ್ಕೆ ಕೈ ಕೊಟ್ಟು ಯಾರ ಬಳಿಯೂ ಒಂದು ಮಾತು ಕೇಳ್ದವನಲ್ಲ ನಾನು. ಬೆಳೆನೂ ಹೋಯ್ತು, ಮರ್ಯಾದೆನೂ ಹೋಯ್ತು. ನನ್ ಮಗಳನ್ನ ಡಾಕ್ಟರ್ ಮಾಡ್ಬೇಕು ಅಂತ ನೂರಾರು ಕನಸುಗಳನ್ನ ಕಟ್ಕೊಂಡಿದ್ದೆ. ಎಲ್ಲ ಸರ್ವನಾಶ ಆಗೋಯ್ತು. ನಮ್ ಸಂಬಂಧಿಕರಲ್ಲಿ ಅವಳಷ್ಟು ಬುದ್ಧಿವಂತರು ಯಾರೂ ಇರ್ಲಿಲ್ಲ. ನನ್ ಮಗಳು ನಾಳೆ ಬಂದು ಅಪ್ಪ ನನ್ನ ಮೆಡಿಕಲ್ಗೆ ಸೇರ್ಸಪ್ಪ ಅಂತ ಕೇಳಿದ್ರೆ ನಾನೇನ್ ಮಾಡ್ಲಿ? ಹಾಗಲ್ಲ ಅಂತ ಹೇಳ. ಅಪ್ಪ ದೇವ್ರೇ, ಎಂತ ಕಷ್ಟ ಕೊಟ್ಬಿಡ ನನಗೆ. ಈ ಭೂಮಿ ನನ್ ಕೈ ಹಿಡಿಯುತ್ತೆ ಅಂತ ಈ ಭೂಮಿ ಹೆಸರನ್ನೇ ನನ್ ಮಗಳಿಗೆ ಇಟ್ಟೆ ಇಳ ಅಂತ. ಈ ಭೂಮಿನೇ ಭೂಮಿನ ಕಿತ್ಕೊಂಡ್ಬಿಡ್ತು. ಈ ಭೂಮಿನೇ ಭೂಮಿನ ಕಿತ್ಕೊಂಡ್ಬಿಡ್ತಲ್ಲ. ಈ ಭೂಮಿನೇ ಭೂಮಿನ ಕಿತ್ಕೊಂಡ್ಬಿಡ್ತು.
ಕಾಫಿಗೆ ಸಕ್ಕರೆ ಕಮ್ಮಿ ಹಾಕ್ಲಾ ಜಾಸ್ತಿ ಹಾಕ್ಲಾ? ರೀ ಯಾಕ್ರಿ, ಏನಾಯ್ತು? ಏನಂತೆ, ಯಾಕೆ ಇಷ್ಟು ಗಾಬರಿ ಆಗಿದ್ದೀರಾ? ಅಯ್ಯೋ ಬನ್ನಿ ಇಲ್ಲಿ ಕುತ್ಕೊಳ್ಳಿ, ಹೇಳಿ ಹೇಳಿ ಏನ್ ವಿಷಯ ಅಂತ.
ನನ್ ಫ್ರೆಂಡು ಫೋನ್ ಮಾಡಿದ್ದ, ಕಾಫಿ ರೇಟು ಮತ್ತೆ ಇಳಿದಿದೆಯಂತೆ.
ಅಯ್ಯೋ ಅಷ್ಟೇನಾ, ನಾನೇನೋ ಅನ್ಕೊಂಡ್ಬಿಟ್ಟಿದ್ದೆ. ಎಲ್ರಿಗೂ ಆಗಿದ್ದು ನಮಗೂ ಆಗುತ್ತೆ ಬಿಡಿ. ನಾಳೆ ಅದಿರ್ಲಿ, ನಾಳೆ ಅಗ್ರಟ್ಟಿ ಎಸ್ಟೇಟ್ ಮನೋಹರ್ ಮಗಳು ಮದ್ವೆ ಇದೆ. ಲಾಕರಿಂದ ಒಡವೆ ತಗೊಂಡ್ ಬನ್ನಿ. ನಮ್ ಕಾರ್ನ ಈಗಲೇ ರಿಪೇರಿ ಮಾಡಿಸಿ. ಗಂಟಸ ಕಾರ್ ಅಂತ ತಂದು ಕುಂಟಸ ಕಾರ್ ಆಗಿದೆ.
ನೀಲಾ, ಯಾಕೋ ನಿನ್ ತೊಡೆ ಮೇಲೆ ಮಲಗಬೇಕು ಅನ್ಸ್ತಿದೆ ಕಣೆ. ನನ್ ಮಗಳು ಇಳ ಮಲಗ್ತಿದ್ಲಲ್ಲ ಹಾಗೆ.
ಯಾಕ್ರಿ ಇಷ್ಟೊಂದು ಬೇಜಾರಾಗಿದ್ದೀರಾ? ಏನೇನೋ ಮಾತಾಡ್ತಾ ಇದ್ದೀರಾ. ಆ ಥರ ಏನಾಗಲ್ಲ, ಸುಮ್ಮನಿರಿ. ಆ ಥರ ಏನಾದ್ರೂ ಆದ್ರೆ ನಾನು ಒಡವೆ ಮಾರಿ ಸಾಲ ತೀರ್ಸಿದ್ರಾಯ್ತು.
ಅದು ಹಾಗಲ್ಲ ನೀಲಾ, ಒಡವೆಗಳು ಇರೋದು ಸ್ವಲ್ಪನೇ. ಹೋದ್ ಬೆಳೆ ಹೋದಾಗ್ಲೇ ಮಾರಿದ್ವಲ್ಲ, ಇದನ್ನು ಮಾರಿದ್ರೆ ನಮ್ ಇಳನ್ ಮದ್ವೆಗೆ ಏನ್ ಮಾಡೋದು?
ಲೇ ಮೋನ, ಯಾಕೋ ನೀನ್ ಜಾಸ್ತಿ ಆಯ್ತು. ಬೇಗ ಹೋಗಿ ಒಡವೆನೂ ತರ ತಗೋಬಾ, ಹೋಗು ಹೋಗಿ ಈಗ. ಹಾಗೆ ಬರುವಾಗ ಬರೀದಲ್ಲೇ ಕೆಸು ಸೊಪ್ಪು ತಗೋಬಾ, ಆಯ್ತಾ? ಹೋಗ್ಲಾ?
ಜೇನ ಕನಸ ತಂದವಳೇ, ಬಂಗಾರ ಹೊದ್ದವಳೇ, ಬಾ ನನ್ನ ಪ್ರೀತಿಸು.